ಕುಶಾಲನಗರದ Angels Wings School of Dance ಸಂಸ್ಥೆಯ ಮಕ್ಕಳಿಗೆ ಮತ್ತೊಂದು ರಾಷ್ಟ್ರ ಪ್ರಶಸ್ತಿ ದೊರಕಿದೆ. ನವೆಂಬರ್ 23ರಂದು ಚಿಕ್ಕಬಳ್ಳಾಪುರದಲ್ಲಿ ನಡೆದ ಅಖಿಲ ಭಾರತ ರಾಷ್ಟ್ರೀಯ ನೃತ್ಯೋತ್ಸವದಲ್ಲಿ ಏಂಜಲ್ಸ್ ವಿಂಗ್ಸ್ ಸ್ಕೂಲ್ ಆಫ್ ಡ್ಯಾನ್ಸ್ನ ವಿದ್ಯಾರ್ಥಿಗಳಾದ ಯೋಗಿತಾ, ಮಾನ್ವಿತಾ, ಪ್ರಾರ್ಥನಾ, ಕಹಾನಿ, ಲಾಸ್ಯ, ನಕ್ಷಾ, ಧಾನ್ವಿ, ಶಾನ್ವಿ, ಲಿಯೋನೆಲ್ ಮತ್ತು ಭೂಮಿಕಾ ಜಾನಪದ ವಿಭಾಗದಲ್ಲಿ ವಿಡಿಯೋ ಆಯ್ಕೆ ಮುಖಾಂತರ ಆಯ್ಕೆಗೊಂಡು ನಂತರ ವೇದಿಕೆಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ರಾಷ್ಟ್ರೀಯ ನಾಟ್ಯ ಕಲಾನಿಧಿ ಎಂಬ ಬಿರುದನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಪುಟಾಣಿ ವಿದ್ಯಾರ್ಥಿಗಳಿಗೆ ಉತ್ತಮ ತರಬೇತಿ ನೀಡಿದ ವಿದುಷಿ ಏಂಜಲ್ ರಶ್ಮಿ ಡಿಸೋಜಾ ಅವರಿಗೆ ರಾಷ್ಟ್ರೀಯ ನಾಟ್ಯ ಬ್ರಹ್ಮ ಬಿರುದು ನೀಡಿ ಸನ್ಮಾನಿಸಲಾಯಿತು.